Om Ganesha. August ಎಂಟೋ ತಾರೀಕು ತ್ರಿಬಲ್ ಏಯ್ಟ್ ಪೋರ್ಟಲ್ ನಡೀತೈತೆ. ಸೊ ಇವತ್ತು ಆಗಸ್ಟ್ ಎಂಟೋ ತಾರೀಕು ನೀವು ಯಾವುದೇ ಕೆಲಸ ಸ್ಟಾರ್ಟ್ ಮಾಡೋದು, ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದು, ನೀವು ಅಂದ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ಸೊ ಆಗಸ್ಟ್ ಎಂಟೋ ತಾರೀಕು ಮಿಸ್ ಮಾಡ್ದಿರ ಈ ಪರಿಹಾರ ಮಾಡಿ. ಅದಕ್ಕೂ ಮುಂಚೆ ಒಂದು ಗುಡ್ ನ್ಯೂಸ್, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ. ಆದರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. ಏನಪ್ಪ ಹೆಲ್ಪ್ ಅಂದೆ, Om Ganesha YouTube channel subscribe ಮಾಡ್ಕೊಂಡೆ ನೀವು ನಾನು ಕೊಡೋ ಫೀಸ್ ಅಂತ ತಿಳ್ಕೊತೀನಿ. ಈ ಆಫರ್ ಬಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಿರ ವೀಡಿಯೋ ನೋಡಿ. ಆಗಸ್ಟ್ ಎಂಟೋ ತಾರೀಕು ತ್ರಿಬಲ್ ಏಯ್ಟ್ಗೆ ತುಂಬ ಪವರ್ಫುಲ್ ಐತೆ. ಆಗಸ್ಟ್ ಎಂಟು ನೀವು ಯಾವುದೇ ಕೆಲಸ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕನಸು ನನಸಾಗುತ್ತೆ. ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ಎಂಟು ಡ್ರೀಮ್ ಇರುತ್ತೆ. ತುಂಬ ದಿವಸನಿಕ ಕೆಲಸ ಸಿಗ್ತಾಯಿಲ್ಲ, ಮಗು ಆಗ್ತಾಯಿಲ್ಲ, ನಮ್ಮ ಎಕ್ಸ್ ಲವರ್ ವಾಪಸ್ ಬರಬೇಕು ಅಂತ ತುಂಬ ಡ್ರೀಮ್ ಇರುತ್ತೆ. ಸೊ ನಿಮ್ಮ ಮನಸ್ಸಲ್ಲಿರೋ ಎಂಟು ವಿಷಯಗಳು, ಎಂಟು ಕನಸು ನೆರವೇರಬೇಕಂದ್ರೆ ಆಗಸ್ಟ್ ಎಂಟೋ ತಾರೀಕು ಮಿಸ್ ಮಾಡಿದ್ರೆ ಈ ಪರಿಹಾರ ಮಾಡಿ. ಈ ಪರಿಹಾರ ಮಾಡಬೇಕಂದ್ರೆ ಏನೇನು ಬೇಕಂದರೆ, ಫಸ್ಟು ಒಂದು ವೈಟ್ ಪೇಪರ್ ಎತ್ಕೊಳ್ಳಿ, ಒಂದು ವೈಟ್ ಪೇಪರ್ ಎತ್ಕೊಳ್ಳಿ ಮತ್ತು ಗ್ರೀನ್ ಕಲರ್ ಸ್ಕೆಚ್ ಪೆನ್ ಎತ್ಕೊಳ್ಳಿ. ಸ್ಕೆಚ್ ಪೆನ್ ಇಲ್ಲಂದರೆ green colour pen, stick pen, marker ಯಾವುದನ್ನ ಎತ್ಕೊಳ್ಳಿ. ವೈಟ್ ಪೇಪರ್ ಎತ್ಕೊಳ್ಳಿ, ಮಿಸ್ ಮಾಡ್ದಿರ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಎತ್ಕೊಳ್ಳಿ. ಇದು ಯಾವ ಟೈಮಾಗ ಮಾಡಬೇಕಂದ್ರೆ ಆಗಸ್ಟ್ ಎಂಟೋ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಮಾಡಬೇಕು. ಬೆಳಿಗ್ಗೆ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಮಾಡಬೇಕು. ಹಂಗಿಲ್ಲ ಅಂದರೆ ರಾತ್ರಿ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಮಾಡಬೇಕು. ಈ ಎರಡು ಟೈಮಿಗೆ ಮಾತ್ರ ಮಾಡಬೇಕು. ಸೊ ನಿಮ್ಮ ಮನಸ್ಸಲ್ಲಿರೋ ಎಂಟು ಕನಸನ್ನ ಫಸ್ಟು ಬರಿಬೇಕು. ಯಾವ ಥರ ಬರಿಬೇಕಂತ ಹೇಳ್ತೀನಿ. ವೈಟ್ ಪೇಪರ್ ಎತ್ಕೊಳ್ಳಿ, ಗ್ರೀನ್ ಕಲರ್ ಪೆನ್ ಎತ್ಕೊಳ್ಳಿ. ಯಾವ ಥರ ಬರಿಬೇಕಂತ ನಾನು ಹೇಳ್ತೀನಿ ನೋಡಿ. First of all infinity symbol ಆಗಬೇಕು. ಇಲ್ಲಿ ನೋಡಿ, ಒಂದೇ ಕಿತ ಮಾತ್ರ ಆಗ್ಬೇ ಆಗಬೇಕು. ಈ ಇನ್ಫಿನಿಟಿ ಸಿಂಬಲು ಇನ್ಫಿನಿಟಿ ಸಿಂಬಲು ಒಂದು ಕಿತ ಆಗಬೇಕು. ಹಿಂಗೆ ಕೈಗೆ ಈ ಥರ ಸಿಂಬಲ್ ಆಗ್ಬಿಟ್ಟು ಮತ್ತೆ ಕೈ ಪಕ್ಕಕ್ಕೆ ಎತ್ತಬಾರ್ದು. ಒಂದು ಕಿತ ಆಗ್ಬಿಟ್ಟೆ ಅಷ್ಟೇ ಮುಗೀತು, ಎರಡನೇ ಕಿತ ಆಗಬಾರ್ದು, ಆಯಿತಾ? ಆಗ್ಬಿಟ್ಟು ಯಾವ ಥರ ಇದು ಮಾಡ್ಬೇಕಂತ ಹೇಳ್ತೀನಿ, ಒಂದು ನಿಮಿಷ. ನಾನು ಈ ಥರ ಹಾಕಿದ್ದೀನಿ, ನೀವು ಬಂದ್ಬಿಟ್ಟು ಈ ಥರ ಆಗಬೇಕು, ಅರ್ಥ ಆಯಿತಾ? ಸೊ ಮಿಸ್ ಮಾಡದೆ ನೋಡಿ, ಖಂಡಿತ ನಿಮ್ಮ ಕನಸು ನೆನಸ ನನಸಾಗಬೇಕಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಈ ಥರ ಆಗಬೇಕು. ಈ ಥರ ಆಗ್ಬಿಟ್ಟು ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಎಂಟು ಗಂಟೆ ಎಂಟು ನಿಮಿಷಕ್ಕೆ, ಹಂಗಿಲ್ಲ ಅಂದರೆ ರಾತ್ರಿ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಈ ಪರಿಹಾರ ಮಾಡಿ. ನಿಮ್ಮ ಕನಸು ಯಾವುದೇ ಆಗಿರ್ಬೋದು. ಏನು ಮಾಡಬೇಕಂದ್ರೆ ಫಸ್ಟು ಒಂದು ಅಂತ ಹಾಕ್ಕೊಳ್ಳಿ. ನಿಮಗೆ ಇದು ಕನ್ನಡದಲ್ಲಿ ಬರಿಬೋದು, ಇಂಗ್ಲೀಷಲ್ಲಿ ಬರಿಬೋದು. ನಿಮ್ಮ ಕನಸು ಏನಾಯ್ತೋ ಅದನ್ನ ಬರ್ಕೊಳ್ಳಿ. ನನಗೆ ಜಾಬ್ ಸಿಗಬೇಕು, ಮ್ಯಾರೇಜ್ ಆಗಬೇಕು, ಬೈಕ್ ತಗೊಬೇಕು, ಆಸ್ತಿ ಸಿಗಬೇಕು, ದುಡ್ಡು ಬರಬೇಕು, ಯಾವುದಾದ್ರೂ ಸರಿ. ಟೋಟಲ್ ಎಷ್ಟಾಯಿತೋ ನಾಲ್ಕು ಐದು ಆರು ಏಳು ಎಂಟು ಎಂಟು ವಿಷಯ ಇದ್ರಾಗ ಬರಿಬೇಕು. ಈ ಎಂಟು ವಿಷಯ ಬರೆದಿದ್ದಾದ್ಮೇಲೆ ಈ ಜಾಗದಲ್ಲಿ thank you ಅಂತ ಹೇಳಿ, thank you so grateful, thank you so grateful ಅಂತ ಬರಿಬೇಕು. ಇದನ್ನು ವೈಟ್ ಪೇಪರಲ್ಲಿ ವೈಟ್ ಪೇಪರಲ್ಲಿ ಗ್ರೀನ್ ಕಲರ್ ಸ್ಕೆಚ್ ಪೆನ್ನಲ್ಲಿ ಬರಿಬೇಕು. ಇಲ್ಲಿ ಕಾಣಿಸ್ತಿದೆ ಅನ್ಕೊತೀನಿ. ಸೊ ಈ ಥರ ಇದು ನಾನು ಬರೆದಿರೋ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ಬೋರ್ಡ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ವೈಟ್ ಪೇಪರಲ್ಲಿ ಗ್ರೀನ್ ಕಲರ್ ಸ್ಕೆಚ್ ಪೆನಲ್ಲಿ ಇಲ್ಲಿ ಬರಿಬೇಕು. ನಿಮ್ಮ ಕನಸು ಹಂಡ್ರೆಡ್ ಪರ್ಸೆಂಟ್ ನನಸಾಗುತ್ತೆ ಈ ಪರಿಹಾರ ಮಾಡಿದೆ. ಸೊ ಇದು ಯಾವ ಥರ ಅರ್ಥ ಆಗಿಲ್ಲ ಅಂದರೆ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಈ ಥರ ಮಾಡಿದ್ದಾದಮೇಲೆ ಫುಲ್ಲು ಈ ಥರ ಫುಲ್ಲು ಬರ್ದಿದ್ದಾದ್ಮೇಲೆ ಆಗಿದ್ದಾದ್ಮೇಲೆ ಏನು ಮಾಡಬೇಕಂದ್ರೆ ಈ ಪೇಪರ್ನ ಫೋಲ್ಡ್ ಮಾಡಿ. ಅರ್ಥ ಆಯ್ತಾ? ಬರ್ದಿದ್ದಾದ್ಮೇಲೆ ಈ ಪೇಪರ್ನ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಇದನ್ನೇನು ಮಾಡಬೇಕಂದ್ರೆ ನಿಮ್ಮ ಮನೆಯಲ್ಲಿ ಕುಬೇರ ಮೂಲ ಅಂತಾರೆ. ಕುಬೇರ ಮೂಲ ಅಂದರೆ ನಾರ್ತು ವೆಸ್ಟು ಸೆಂಟ್ರಾಗಿರುತ್ತೆ, ಉತ್ತರ ಪಡಮರ ಮಿಡಿಲಲ್ಲಿರುತ್ತೆ. ಸೊ ಕುಬೇರ ಮೂಲ ಅಂತಾರೆ. ಆ ಮೂಲೆಯಲ್ಲಿ ಈ ಪೇಪರ್ ಎತ್ಕೊಂಡೋಗಿ ಇಟ್ಬಿಡ್ಬೇಕು. ಸೊ ಈ ಪೇಪರ್ ಎತ್ಕೋಗಿ ಇಟ್ಟಿದ್ದಾದಮೇಲೆ ನೀವು ಬರೆದಿರೋ ನಿಮ್ಮ ಎಂಟು ಕನಸು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನನಸಾಗುತ್ತೆ. ಆಗಸ್ಟ್ ಎಂಟೋ ತಾರೀಕು ಮಿಸ್ ಮಾಡಿದ್ರೆ ಈ ಪರಿಹಾರ ಮಾಡಿ, ನಿಮ್ಮ ಕನಸು ನನಸಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನನಸಾಗುತ್ತೆ. ಆದ ತಕ್ಷಣ ನೀವು ಕಮೆಂಟ್ ಮಾಡಿ, ತ್ರಿಬಲ್ ಏಯ್ಟ್ ಅಂತ ಕಮೆಂಟ್ ಮಾಡಿ, ತ್ರಿಬಲ್ ಏಯ್ಟ್ ಪೋರ್ಟಲ್ ಅಂತ ಕಮೆಂಟ್ ಮಾಡಿಬಿಟ್ಟು ನಿಮ್ಮ ಕನಸು ನನಸಾಗಬೇಕಂತ ಇದು ಮಾಡಿ. ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಏನಪ್ಪ ಈ ಆಫರ್ ಅಂದರೆ ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆನಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ ನಿಮ್ಮ ಜಾತಕನ ಫ್ರೀಯಾಗಿ ತಿಳ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಕೊಲೀಗ್ಸ್ಗೆ ಶೇರ್ ಮಾಡಿ. ಮಿಸ್ ಮಾಡ್ದಿರಾ ಓಮ್ ಗಣೇಶ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you, thank you so much.